ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡ್ರಿ, ಇವತ್ತು ನಾನು ಸಜ್ಜಿ ಹಿಟ್ಟಿಂದಲೇ ಸಜ್ಜಿ ರೊಟ್ಟಿ ಮಾಡಾಕತ್ತೀನಿ ರೀ. ಈಗ ಒಂದು ಕಾಲು ಪಾವಷ್ಟು ಹಿಟ್ಟು ತೊಗೊಂಡೇನಿ ರೀ. ಅದಕ್ಕೆ ಜಿಗಟ್ ಕಾಯಾಕಿಟ್ಟೀನಿ. ಈಗ ನೋಡಿರಿ, ಇದಕ್ಕೆ ಏನು ಹಾಕೋದು, ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬರ್ರಿ. ನೋಡಿರಿ, ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಜಿಗಟ್ ಹಾಕೊಂಡಿದ್ದೆ, ಅದು ಒದಡೈತಿ. ಅದನ್ನೀಗ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ಈ ಥರ ಒಂದು ಚಮಚ ತೊಗೊಂಡು ಈ ಥರ ಕಲ್ಸ್ಕೊಂತೀನಿ. ಇದ್ರೊಳಗೆ ನೀರು ಪೂರ್ತಿ ಓದಾಡಿರ್ಬೇಕು ರೀ. ನೋಡಿರಿ, ಈ ಥರ ಮುದ್ದೆ ಆಗ್ಬೇಕು. ಜಿಗಿಟು ಓದಾಡಿರ್ತೈತಲ್ಲ, ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡು ಒಟ್ಟು ಗಟ್ಟಿಗೆ ಹಿಟ್ಟು ಇದು ಮುದ್ದೆ ಮಾಡ್ಕೋಬೇಕು. ನೋಡಿರಿ, ಇದೆಲ್ಲ ಮುದ್ದೆ ಮಾಡ್ಕೊಂಡಿನಲ್ಲ, ಈಗ ಇದನ್ನು ಒಂದು ಕಲಿ ಹಾಕೊತೀನಿ ರೊಟ್ಟಿ ಕೊಡಬೇಕೆಂದು. ನೋಡಿರಿ, ಇದು ಮುದ್ದೆ ತೊಗೊಂಡಿನಲ್ಲ, ಒಂದು ಕಲೆ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೊತೀನಿ. ಅಂದ್ರೆ ಅದು ಸಜ್ಜಿ ಇದು ಆಗುತ್ತಲ್ಲ, ಹಂಗಾಗಿ ಸ್ವಲ್ಪ ರುಚಿ ಬರಲಿ ಅಂತಂದೇಳಿ ಒಂದು ಸ್ವಲ್ಪ ಒರಟು ಇರ್ತೈತೆ ರೀ ಅದು. ಅದಕ್ಕೆ ಕಲರಿಗೋಸ್ಕರ ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ಅರಿಶಿನ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ಅದು ಗಟ್ಟಿ ಹಾಕ ಅದಕ್ಕೆ ರೊಟ್ಟಿ ಹಿಟ್ಟು ಎಷ್ಟು ಬೇಕು ಆ ಥರ ನಾದ್ಕೊತೀನಿ. ಈ ಥರ ಬೇಗ ಅಳಕಾಗುತ್ತೆ ರೀ ಅದು, ಹಂಗಾಗಿ ಸ್ವಲ್ಪ ಬೇಗ ಬೇಗನೆ ಮಾಡ್ಬೇಕು. ನೋಡಿರಿ, ಈ ಥರ ಗಟ್ಟಿಗೆ ನಾದ್ಕೋಬೇಕಿದೆ ಹಿಟ್ಟನ್ನ, ಯಾಕಂದ್ರೆ ಬೇಗ ಅಳಕ್ಕೆ ಆಗೋ ಚಾನ್ಸ್ ಇರ್ತೈತಿ. ಹಾಗಾಗಿ ಸ್ವಲ್ಪ ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ಅದು ಜಿಗುಟು ಎಷ್ಟು ಹಿಡ್ದೈತೆ ಅಷ್ಟು ಒಣ ಹಿಟ್ಟು ಹಾಕ್ಕೊಂಡು ನಾದ್ಕೊಂಡೇನಿ. ನೋಡಿರಿ, ಈ ಥರ ಗಟ್ಟಿ ನಾದ್ಕೋಬೇಕು ಹಿಟ್ಟನ್ನು. ಗಟ್ಟಿ ನಾದಿದ್ರೆ ಒಂದು ತೆಳುವಾಗಿ ರೊಟ್ಟಿ ಬರ್ತಾವೆ. ಅದನ್ನು ಒಂದು ಸೈಡ್ ಪುಟ್ಟಾಗ ಇಟ್ಕೊಂಡು ಈಗ ಒಂದೊಂದು ರೊಟ್ಟಿ ಅಳತಿ ತೊಗೊಂಡು ಒಂದು ಸ್ವಲ್ಪ ನೀರು ಹಚ್ಚಿ ಮಿದ್ಕೋಬೇಕು. ಈ ಥರ ಮಿದ್ಕೊಂಡು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಇದ್ರ ಮೇಲೆ ಅದರ ಮಾಡ್ಬೋದ್ರಿ. ನಾನು ಲಷ್ಟಮಣಿ ತೊಗೊತೀನಿ, ಅದಕ್ಕೆ ಅದರ ಮಾಡ್ತೀನಿ. ಅಂದ್ರೆ ಸ್ವಲ್ಪ ದೊಡ್ಡವಾಗ್ತಿತ್ತು ಅಂತೇಳಿ. ನೋಡಿ, ಸ್ವಲ್ಪ ಒಣ ಹಿಟ್ಟು ಹಚ್ಚಿ ನೋಡಿರಿ, ಈ ಥರ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡ್ರೆ ಅದು ಮೂಗು ಸಿಳಿತಿರ್ತೈತಿ. ಯಾಕಂದ್ರೆ ಜಿಗುಟು ಇದು ಬೇರೆ ಹಿಟ್ಟು ಭಾಳ ಬಿರ್ಸಾಗತ್ತೆ ರೀ ಇದು. ಎಷ್ಟು ಸಣ್ಣ ಹಾಕ್ಸಿದ್ರೂ ಜೋಳ ಥರ ಬರೋಂಗಿಲ್ಲ. ಹಂಗಾಗಿ ಸ್ವಲ್ಪ ಮೂಗು ಸಿಳಿತಿರ್ತಾವೆ. ಹಿಂಗೆ ಹತ್ತಿಕ್ಕಂತನ ಸೈಡ್ ಹಿಂಗೆಲ್ಲ ಒತ್ತಕ್ಬೇಕು ರೀ ಇದನ್ನು. ಒತ್ತಕ್ಕಿ ಸಣ್ಣ ಈ ಥರ ಲಟ್ಟಿಸ್ಕೊಂತ ಹೋಗ್ಬೇಕು. ನೋಡಿರಿ, ಈ ಥರ ತೆಳ್ಳಗೆ ಲಟ್ಟಿಸ್ಕೋಬೇಕು. ಜೋಳದ ರೊಟ್ಟಿಗಿಂತ ಇದು ರೊಟ್ಟಿ ತಿನ್ನೋಕೆ ಭಾರಿ ಟೇಸ್ಟ್ ಇರ್ತೈತೆ.
ಈ ಥರ ತೊಗೊಂಡು ನೋಡಿರಿ, ಹಾಕಿ ಹಿಂಗೆ ನೀರು ಹಚ್ಚಿನಿ. ನೋಡಿರಿ, ಒಂದು ಸೈಡ್ ಬಂದಿತ್ತು. ಈಗ ಹೊಳಸಿ ಹಾಕಿನಿ. ನೋಡಿರಿ, ಈ ಥರ ಹಂಚಿನ ತುಂಬ ಆಗಿರ್ತಲ್ಲ ನೋಡ್ರಿ. ಈಗ ಇಷ್ಟು ರೊಟ್ಟಿ ಅದು ನೋಡಿರಿ, ಈ ಥರ ಹೊಳಸಿ ಹಾಕ್ಕೊಂತೀನಿ. ಒಂದು ಸ್ವಲ್ಪ ಏರ್ ಬೇಯಿಸಿದ್ರೆ ಕರ್ಮ್ ಕರ್ಮ್ ಅಂತಂದು ಬರ್ತಾವೆ ರೀ. ನೋಡಿರಿ ಬಂಧುಗಳು, ಇಷ್ಟು ಸುಲಭವಾಗಿ ಅರ್ಧ ತಾಸಿನೊಳಗೆ ಇಷ್ಟೊಂದು ರೊಟ್ಟಿ ಆಗ್ಯಾವ ನೋಡಿರಿ. ಒಂದು ಕಿರ್ಸಿ ತುಂಬ ರೊಟ್ಟಿ ಆಗ್ಯಾವ ನೋಡಿರಿ. ಎರಡು ಕೈ ಹಿಡಿದ್ರೂ ಸಾಲ್ತಾವೆ ನೋಡಿರಿ, ಅಷ್ಟು ದೊಡ್ಡ ರೊಟ್ಟಿ ಇಷ್ಟು ತೆಳುವಾಗಿ ಬರ್ತೈತಿ. ಯಾಕಂದ್ರೆ ನಾದ್ಕೊಳ್ಳುವಾಗ ಕರೆಕ್ಟಾಗಿ ನಾ ತೋರಿಸಿನಲ್ರಿ, ಅದ್ರೊಳಗೆ ಅದಕ್ಕನ ನಾದ್ಕೊಂಡ್ರೆ ಹಿಟ್ಟು ಅಳಕು ಆಗಂಗಿಲ್ಲ ರೀ. ಗಟ್ಟಿಗೆ ನಾದಕೋಬೇಕು. ಮಾಡ್ಕೊತ ಹೋದಾಗೆಲ್ಲ ಒಂದು ಸ್ವಲ್ಪ ಅಳಕಾಗುತ್ತೆ. ಈ ಥರ ನೋಡ್ರಿ, ಎಂಥ ಮಸ್ತ್ ಬರ್ತದೆ ನೋಡಿರಿ. ತಿನ್ನಾಕೂ ಭಾರಿ ಟೇಸ್ಟ್. ಇದ್ರಾಗ ಒಂದು ಸ್ವಲ್ಪ ಅರ್ಶಿನ ಹಾಕಿರ್ತೇವಲ್ಲ ರೀ, ಹಂಗಾಗಿ ಕಲರ್ ಈ ಥರ ಬರ್ತೈತಿ. ಇಲ್ಲಾಂದ್ರೆ ಒಂದು ಸ್ವಲ್ಪ ಕಪ್ಪು ರೊಟ್ಟಿ ಆಕ್ಕವು. ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀವಲ್ಲ ರೀ, ಇನ್ನೂ ಟೇಸ್ಟ್ ಬರ್ತೈತೆ ರೀ. ನೋಡ್ರಿ, ಯಾವಾಗಾರು ಒಮ್ಮೆ ಮಾಡ್ಕೊಂಡು ತಿನ್ನಾಕ ಭಾರಿ. ಒಂದು ಸ್ವಲ್ಪ ಅದು ಹಂಚು ಹಿಡಿತೈತ್ರಿ, ಹಂಗಾಗಿ ಸ್ವಲ್ಪ ಅರ್ದಿತ್ತು ನೋಡಿರಿ. ಎಷ್ಟು ಮಸ್ತಾಗಿ ನೋಡಿರಿ, ಇಷ್ಟು ತಿನ್ನಾಕಂತೂ ಭಾರಿ ಟೇಸ್ಟ್ ಇರ್ತಾವೆ ನೋಡಿರಿ. ಈ ಥರ ನೀವೊಮ್ಮೆ ತಿಳುವನ್ ರೊಟ್ಟಿನ ಮಾಡಿ ನೋಡಿರಿ. ನಾ ಮಾಡಿದ ವಿಧಾನ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ನಾವು ಹಳ್ಳಿ ಒಳಗೆ ಯಾವ್ಯಾವ ಥರ ಅಡುಗೆ ಮಾಡ್ತೀವಿ ಅನ್ನೋದು ನಾನು ಮಾಡಿ ತೋರಿಸ್ತಿರ್ತೀನಿ ನಿಮ್ಗೆ. ಸಪೋರ್ಟ್ ಮಾಡಿರಿ. ಧನ್ಯವಾದ.